Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ತಿತಿಮತಿಯಲ್ಲಿ ಹನುಮ ಜಯಂತಿ ತಾರೀಕು 16ನೇ ತಾರೀಕು ಮುಂದಿನ ಸೋಮವಾರ ಮಾಡಬೇಕು ಅಂತ ನಿರ್ಣಯ ಮಾಡಿದ್ದೀವಿ. ಈ ಹನುಮ ಜಯಂತಿ ಉದ್ದೇಶ ಅಂದರೆ ಎಲ್ಲ ಹಿಂದೂಗಳು ಒಟ್ಟಾಗಿ ಸೇರಬೇಕು. ಹಿಂದೂಗಳಲ್ಲಿ ಏನೋ ಒಂದು ಧರ್ಮ ಜಾಗೃತಿ ಆಗಬೇಕು. ಆ ಮುಖಾಂತರ ಈ ನಮ್ಮ ಹಿಂದೂ ಸಮಾಜಕ್ಕೆ ಅಂಟಿರುವ ಎಲ್ಲ ಒಂದು ರೋಗಗಳು ಅಂತ ಹೇಳಿ ನೀಡಿದೆ, ಅದಕ್ಕೆ ಒಂದು ಉತ್ತರ ಕೊಡುವ ರೀತಿಯಲ್ಲಿ ಈ ಹಿಂದೂ ಹನುಮ ಜಯಂತಿ ಉತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಅಂದರೆ ಇವತ್ತು ಸಮಾಜದಲ್ಲಿ ಸಾಕಷ್ಟು ದೋಷಗಳಿದೆ. ಅಂದರೆ ಒಂದು ಸಾಮರಸ್ಯದ ಕೊರತೆ ಇದೆ ಮುಖ್ಯವಾಗಿ ಹಿಂದೂ ಸಮಾಜದಲ್ಲಿ. ಬೇರೆ ಬೇರೆ ಜಾತಿಯವರು ಬೇರೆ ಬೇರೆಯೇ ಅಂತ ಯೋಚನೆ ಮಾಡಿಕೊಂಡು ಅವರ ಒಂದು ಗುಂಪಾಗಿ ಇರ್ತಾರೆ. ಸೊ ಎಲ್ಲವನ್ನೂ ಒಟ್ಟಾಗಿ ಸೇರಿಸಿ ಹಿಂದೂಗಳು ನಾವೆಲ್ಲ ಒಂದು, ನಾವೆಲ್ಲ ಬಂದು ಈ ಭಾವನೆಯೊಂದಿಗೆ ಈ ಒಂದು ಹನುಮ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾಯಿದ್ದೀವಿ. ಇಂದಿನ ಈ ಪ್ರಸಕ್ತ ಕಾಲದಲ್ಲಿ ನಮ್ಮೆಲ್ಲ ಹಿಂದೂ ಸಮಾಜದಲ್ಲಿ ಬರಬೇಕು. ಹನುಮಂತನಿಗೆ ಅಪಾರ ಶಕ್ತಿ ಇತ್ತು. ಸಮುದ್ರವನ್ನು ದಾಟಬೇಕಾದ್ರೆ ಬೇರೆ ಯಾರಿಗೂ ಸಾಧ್ಯ ಇರಲಿಲ್ಲ. ಆ ಸಂದರ್ಭದಲ್ಲಿ ಜಾಂಬವಂತ ಅವನಿಗೆ ನೆನಪಿಸಬೇಕಾಯಿತು. ಹನುಮಂತ ಮರ್ತೋಗಿದ್ದ ಅವನ ಶಕ್ತಿಯನ್ನು. ಜಾಂಬವಂತ ನೆನಪಿಸ್ದ, ಹನುಮಂತ ನೀನು ಹಾರ್ಬೋದು ಅಂತ. ಅದಾದಮೇಲೆ ಹನುಮಂತ ಹಾರ್ತಾನೆ, ಸಮುದ್ರವನ್ನು ದಾಟ್ತಾನೆ. ಆ ಸಂದರ್ಭದಲ್ಲಿ ಸಾಕಷ್ಟು ಅವನಿಗೆ ಕಷ್ಟ ಸಿಗ್ತದೆ. ಒಂದೊಮ್ಮೆ ಒಬ್ಬ ಅವನಿಗೆ ಸಹಕಾರವನ್ನು ಕೊಡ್ತಾಳೆ ಅವರಿಗೆ, ನೀನು ತುಂಬ ಸುಸ್ತಾಗಿದ್ಯಾ, ಸ್ವಲ್ಪ ಕೂತ್ಕೋ ಅಂತ. ಆದರೂ ಅವನು ಅದನ್ನು ಯಾವುದಕ್ಕೂ ಮರಳಾಗೋದಿಲ್ಲ. ಅವನ ಕರ್ತವ್ಯದ ಎಡೆಗೆ ಅವನು ದೃಷ್ಟಿ ಇಟ್ಟು ಅವನು ಒಂದೇ ಗುರಿಯಿಂದ ಅವನು ಸಮುದ್ರವನ್ನು ಲಾಂಘನ ಮಾಡ್ತಾನೆ, ಸಮುದ್ರವನ್ನು ಉಲ್ಲಂಘನೆ ಮಾಡ್ತಾನೆ.
ಹಾಗಾಗಿ ಎಷ್ಟೇ ಕಷ್ಟ ಬಂದರೂ ಅವನು ಆ ರಾಕ್ಷಸಿಯರ ಕೈಯಿಂದ ಅವನನ್ನು ಅದನ್ನು ತಪ್ಪಿಸಿ ಹೋಗಿ ಆ ತನ್ನ ಗುರಿಯನ್ನು ಮುಟ್ತಾನೆ. ಮತ್ತು ಅಲ್ಲಿ ಅವನು ಏನೇನು ಮಾಡಬೇಕಿತ್ತು ಅದನ್ನೆಲ್ಲ ಮಾಡಿ ಬರ್ತಾನೆ. ಮತ್ತು ಆ ರಾಮಾಯಣ ಯುದ್ಧದಲ್ಲಿ ಹನುಮಂತನ ಪಾತ್ರ ಅತ್ಯಂತ ಶ್ರೇಷ್ಠವಾದದ್ದು. ಅವನು ಒಬ್ಬ ಒಳ್ಳೆಯ ರಾಜದೂತ ಕೂಡ. ಅಲ್ಲಿ ಹೋಗಿ ಅವನು ಆ ವಿಭೀಷಣ, ಯಾರು ರಾಮನೊಬ್ಬ ಭಕ್ತ ಇದ್ದ, ಆ ವಿಭೀಷಣನೊಟ್ಟಿಗೆ ಸಂಧಾನವನ್ನು ಏರ್ಪಾಡು ಮಾಡಿ ಅವನನ್ನು ಒಂದು ಗೆಳೆತನ ಮಾಡಿ ಅಲ್ಲಿಂದ ಅವನು ರಾಮನ ಕಾರ್ಯದಲ್ಲಿ ವಿಭೀಷಣ ಕೂಡ ಭಾಗಿಯಾಗುವಂತೆ ಮಾಡ್ತಾನೆ. ಹಾಗಾಗಿ ಈ ರಾಮಾಯಣ ಯುದ್ಧದಲ್ಲಿ ಆ ಗೆಲ್ಲಲಿಕ್ಕೆ ಆ ವಿಭೀಷಣನ ಪಾತ್ರ ಕೂಡ ಬಹಳ ಮುಖ್ಯವಾಗಿದೆ. ಹೀಗೆ ಇಂದಿನ ಈ ಕಾಲಖಂಡದಲ್ಲಿ ಹಿಂದೂ ಸಮಾಜ ಈ ಎಲ್ಲ ಗುಣಗಳನ್ನು ಹೊಂದ್ಕೊಳ್ಬೇಕು. ಹನುಮಂತನ ರೀತಿಯಲ್ಲಿ ಹಿಂದೂ ಸಮಾಜ ಎದ್ದರೆ ಹೇಳಿದ್ರೆ ಹೇಳ್ತಾರೆ ಒಂದು, ಮಲಗಿದರೆ ಕುಂಭಕರ್ಣ, ಎದ್ದರೆ ಹನುಮಂತ ಅಂತ. ಹಿಂದೂ ಸಮಾಜದಲ್ಲಿ ಅಪಾರವಾದಂಥ ಶಕ್ತಿ ಇದೆ. ಹಿಂದೂ ಸಮಾಜ ಯೋಚನೆ ಮಾಡಿದರೆ ಏನನ್ನು ಬೇಕಾದರೂ ಸಾಧನೆ ಮಾಡ್ಬೋದು. ಆದರೆ ಇವತ್ತು ನಾವು ನಮ್ಮ ಶಕ್ತಿಯನ್ನು ಮರ್ತಿದ್ದೀವಿ. ನಾವು ನಮ್ಮೊಳಗೆ ಬೇಡದಂಥ ಸಣ್ಣ ಪುಟ್ಟ ಇದರಲ್ಲೇ ಜಗಳ ಮಗಳ ಮಾಡಿಕೊಂಡು ನಮ್ಮೊಳಗೆ ನಾವು ಜಗಳ ಮಾಡ್ಕೊಂಡು ನಾವು ದುರ್ಬಲರಾಗಿದ್ದೇವೆ. ಸೊ ಇದನ್ನೆಲ್ಲವೂ ಮೀರಿ ಹನುಮಂತನ ರೀತಿಯಲ್ಲಿ ಮತ್ತೆ ತನ್ನ ಜವಾಬ್ದಾರಿಯನ್ನು ಅರಿತು ಮುಂದಕ್ಕೆ ಈ ದೇಶ ಏನು ಒಂದು ಒಳ್ಳೆಯ ಒಂದು ಜಗದ್ಗುರು ಆಗಬೇಕು ಅಂತ ನಮ್ಮ ಒಂದು ಕಲ್ಪನೆ ಇದೆ. ಭಾರತ ಜಗದ್ಗುರು ಆಗಬೇಕು, ಭಾರತ ಜಗನ್ಮಾತೆ ಆಗಬೇಕು. ಈ ಒಂದು ದೃಷ್ಟಿಯಲ್ಲಿ ನಾವು ಮುನ್ನಡೆಯಲಿಕ್ಕೆ ಒಂದು ಹೆಜ್ಜೆ ಈ ಒಂದು ಹನುಮ ಜಯಂತಿ ಕಾರಣವಾಗ್ತದೆ ಅಂತ ಭಾವಿಸಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ, ಹನುಮ ಜಯಂತಿ. ಇದಕ್ಕೆ ಎಲ್ಲ ಸಮುದಾಯದವರ ಒಂದು ಸಹಕಾರವನ್ನು ನಾವು ಕೇಳ್ತಾ ಇದ್ದೀವಿ. ಯಾವುದೇ ಜಾತಿ ಇದರಲ್ಲಿ ಜಾತಿ ಇಲ್ಲ, ಎಲ್ಲರೂ. ಹನುಮಂತ ಒಬ್ಬ ವನವಾಸಿ, ಅವನು ಕಾಡಿನಲ್ಲಿ ಕಿಷ್ಕಿಂದೆಯಲ್ಲಿ ಅವನು ಕಾಡಿನಲ್ಲಿ ಇರೋವನು. ರಾಮ ನಗರವಾಸಿ. ಹಾಗಾಗಿ ವನಕ್ಕೂ ಮತ್ತು ವನವಾಸಿಗಳ ಮಧ್ಯೆ ಮತ್ತು ನಗರವಾಸಿಗಳ ಮಧ್ಯೆ ಒಂದು ಸೇತುವೆಯಾಗಿ, ಒಂದು ಸಂಬಂಧವಾಗಿ ಇದನ್ನು ಕೂಡ ನಾವು ನೋಡ್ಬೋದು. ಹನುಮಂತ ಮತ್ತು ರಾಮನ ಸಂಬಂಧ ಈ ಎಲ್ಲ ಸಾಮರಸ್ಯದ ಒಂದು ಸಂಕೇತ. ಯಾವುದೇ ಇದರಲ್ಲಿ ರಾಮ ರಾಜ ವಂಶದವಸ್ಥಾಗಿ ಅವನು ಹನುಮಂತನ ಅವನು ಅತ್ಯಂತ ಪ್ರೀತಿಯ ಒಬ್ಬ ಶಿಷ್ಯ. ಅದೇ ರೀತಿ ಹನುಮಂತ ರಾಮನ ಹನುಮನ ಅವನ ರಕ್ತದಲ್ಲಿ ರಾಮನೇ ಇರ್ತಾನೆ, ಅವನ ಹೃದಯೊಳಗೆ ರಾಮ. ಹೀಗಾಗಿ ರಾಮನಿಗೋಸ್ಕರ ಅವನು ಯಾವುದೇ ಇದು ತ್ಯಾಗಕ್ಕೂ ಸಿದ್ಧವಾಗ್ತಾನೆ. ಹಾಗಾಗಿ ಪ್ರತಿಯೊಂದು ಉಸಿರಿನಲ್ಲಿಯೂ ರಾಮನೇ ಇರ್ತಾನೆ. ಆ ಭಕ್ತಿಗೂ ಕೂಡ ಹನುಮಂತ ಒಂದು ಉದಾಹರಣೆ. ಯಾವ ರೀತಿಯಲ್ಲಿ ಅವನು ರಾಮನ ಒಂದು ಭಕ್ತಿಯನ್ನು ಮಾಡ್ತಾನೆ, ಪ್ರತಿಯೊಂದು ರಾಮನೇ ಅವನಿಗೆ, ಬೇರೆ ಏನಿಲ್ಲ. ಈ ರೀತಿ ಒಂದು ಭಕ್ತಿ ಹಿಂದೂ ಸಮಾಜಕ್ಕೆ ಇದನ್ನೆಲ್ಲವನ್ನು ತಿಳ್ಕೊಂಡು ಆ ಭಕ್ತಿ, ದೇವಭಕ್ತಿ, ಆ ಈಶ್ವರನ ಮೇಲೆ ಭಕ್ತಿ, ಅದೇ ರೀತಿ ಸಾಮರಸ್ಯ, ಅದೇ ರೀತಿ ಕರ್ತವ್ಯ ಪ್ರಜ್ಞೆ. ಮುಖ್ಯವಾಗಿ ನಮ್ಮ ಕರ್ತವ್ಯ ಏನು, ನಾವು ಯಾವ ಕಡೆ ಹೋಗಬೇಕು, ನಮ್ಮ ಏನು ಜೀವನದ ಗುರಿ ಏನು, ಇದೆಲ್ಲವನ್ನು ಹನುಮಂತನೇ ನಮಗೆ ತಿಳಿಸ್ಕೊಡ್ಲಿಕ್ಕೆ ಅತ್ಯಂತ ಸೂಕ್ತ ಅಂತ ನಾವೆಲ್ಲ ಭಾವಿಸ್ತಿದ್ದೇವೆ. ಹಾಗಾಗಿ ಈ ಎಲ್ಲ ಕಾರಣಗಳಿಂದ ಉತ್ಸವವನ್ನು ತಿತಿಮತಿಯಲ್ಲಿ ನಾವು ಮಾಡ್ತಾಯಿದ್ದೀವಿ. ಈ ಒಂದು ಜಾತ್ರೆ ಅಂತ ಹೇಳ್ಬೋದು. ಈ ಒಂದು ಉತ್ಸವದಲ್ಲಿ ನಾವು ಇಡೀ ಸಮಾಜದ ಎಲ್ಲ ವರ್ಗಗಳ ನಾವು ಸಹಕಾರವನ್ನು ಅಪೇಕ್ಷೆ ಪಡ್ತಾ ಇದ್ದೀವಿ ಮತ್ತು ಎಲ್ಲರೂ ಇದನ್ನು ಭಾಗವಹಿಸಬೇಕು ಅಂತ.
ಸರ್, ಎಷ್ಟು ಸಾವಿರ ಜನ ನಿರೀಕ್ಷೆ ಮಾಡ್ತಾ ಇದ್ದೀವಿ? ಸರ್, ಏನು ಕಾರ್ಯಕ್ರಮ ಇದೆ ಅವತ್ತು?
ಕ್ರೀಡಾ ಸ್ಪರ್ಧೆಯನ್ನು ಸಣ್ಣದಾಗಿ ಇಟ್ಕೊಂಡಿದ್ದೀವಿ. ಒಂದು ಹಗ್ಗ ಜಗ್ಗಾಟ, ಮಡಿಕೆ ಹೊಡೆಯೋದು, ಈ ರೀತಿ ಗಂಡಸರಿಗೂ ಹೆಂಗಸರಿಗೂ, ಮತ್ತು ಇದು ಭಾರದ ಗುಂಡು ಎಸೆತ ಅಂತ ಸ್ಥಳೀಯವಾಗಿ ನಾವು ಮಾಡೋದು ಅಂತ ಯೋಚನೆ ಮಾಡಿದ್ದೀವಿ. ಆಮೇಲೆ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ತಿತಿಮತಿಯಲ್ಲಿ ಒಂದು ನಾಟ್ಯಶಾಲೆ ಇದೆ, ಮತ್ತು ಗೋಣಿಕೊಪ್ಪದಲ್ಲಿಯೂ ಕೂಡ ನಾಟ್ಯಶಾಲೆಯವರ ಒಂದು ಸಹಯೋಗದಲ್ಲಿ ಆ ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೀವಿ. ಅದೇ ರೀತಿ ಭಜನೆ ಕೂಡ ಇರ್ತದೆ ಅವತ್ತು, ದೀಪೋತ್ಸವ ಇರ್ತದೆ. ಇಷ್ಟು ಕಾರ್ಯಕ್ರಮ 15ನೇ ತಾರೀಕು. 16ಕ್ಕೆ ಮತ್ತು ಬೆಳಿಗ್ಗೆ 10 ಗಂಟೆಯಿಂದ ಮೆರವಣಿಗೆ, ಅದರಲ್ಲಿ ಹನುಮನ ರಥ, ಮತ್ತು ಒಂದು DJ, ಆಮೇಲೆ ಚಂಡೆ ವಾದನ, ಆಮೇಲೆ ಗೊಂಬೆ ಕುಣಿತ, ಇನ್ನೇನು ಇದೆಯಾ, ಭಜನೆ. ಸೊ ಹುಡುಗರು ಭಜನೆ ಮಾಡ್ತಾ ಇದನ್ನು ಮೆರವಣಿಗೆ. ಬಾಳ್ಮಾನಿ ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ ತಿತಿಮತಿದ ಕೆಳಗೆ, ಅಲ್ಲಿಂದ ಮೇಲೆ ಸರ್ಕಲ್ವರೆಗೆ ಬಂದು ಶ್ರೀರಾಮ ಮಂದಿರದಲ್ಲಿ ಇದರ ಕಾರ್ಯಕ್ರಮ ಮುಕ್ತಾಯತೆ. ಮಧ್ಯಾಹ್ನ ಒಂದು ಇದು ಕೂಡ ಇದೆ, ಒಂದು ಸಭಾಗೋಷ್ಠಿ ಕೂಡ ಇದೆ. ಆಮೇಲೆ ಒಂದು ಮಧ್ಯಾಹ್ನ ಬಂದ ಎಲ್ಲ ಜನರಿಗೂ ಊಟದ ವ್ಯವಸ್ಥೆ ಇದೆ. ಸುಮಾರು 3,000 ರಿಂದ 4 ಸಾವಿರ ಜನ ಸಹ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಪ್ರತಿ ದಿವಸ ಸಂಜೆ ಅದೇ ಇದು ಭಜನೆ, ಇದು ಒಂದು ದಿವಸ ಮಾತ್ರ ಸಾಂಸ್ಕೃತಿಕ ಕಾರ್ಯಕ್ರಮ. ಆಮೇಲೆ ಊಟ ಪ್ರತಿ ದಿವಸ ಇದೆ ಎಲ್ಲರಿಗೂ.
ಹಾಂ, ಹನುಮಮಾಲೆ ಕೆಲವರು ಹಾಕಿದ್ದಾರೆ ಅಷ್ಟೇ, ಅಷ್ಟು ಇದಿಲ್ಲ. ನಾವು ಮೊದಲು ಇತ್ತು ಯೋಜನೆ, ಆದಷ್ಟು ನಮಗೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಒಬ್ಬರು ಪ್ರಕಾಶ್, ಏನಪ್ಪ ಅವ್ರ ಹೆಸರು, ಮಲ್ಪೆ, ಪ್ರಕಾಶ್ ಮಲ್ಪೆ ಅಂತ ಅವರು ಮುಖ್ಯ ಭಾಷಣಕಾರ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.